ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೆ ಗೊತ್ತಿರೋರ್ಗು ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಅಮ್ಮನ ಮನೆಯಲ್ಲಿ ನನ್ನ ವಾಕು ಮತ್ತು ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿನ್ನೋದಕ್ಕೆ ಬಂದಿದ್ದೀನಿ ಅಡುಗೆ ಮನೆಗೆ. ನನ್ನ ತಮ್ಮನ ಹೆಂಡ್ತಿ ಅಕ್ಕಿ ರೊಟ್ಟಿ ಬದನೆಕಾಯಿ ಎಣ್ಗಾಯಿ ಮಾಡಿದ್ಲು. ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಹುಡುಗರಿಗೂ ಕೊಟ್ಟಿದ್ದೀವಿ ಮತ್ತು ಯಜಮಾನ್ರು ತಿಂತಾಯಿದ್ದಾರೆ. ನಾನು ತಿನ್ನಬೇಕು ಇವಾಗ. ಬಿಸಿ ಬಿಸಿಯಾಗಿ ಅಕ್ಕಿ ರೊಟ್ಟಿ ಹಾಕ್ಕೊಡ್ತೀನಿ ಅಂದ್ಲು ನನ್ನ ತಮ್ಮನ ಹೆಂಡ್ತಿ. ಹಾಗೆ ಇವಾಗ ತಮ್ಮನ ಹೆಂಡ್ತಿ ಕೈಲಿ ಮಾಡಿಸ್ಕೊಂಡು ತಿನ್ನೋ ಇಕ್ಕಿರೋ ಖುಷಿ ಹೇಳಬೇಕು ಅಂದರೆ, ಫಸ್ಟೆಲ್ಲ ನಾವೇ ಬಂದು ನಾವೇ ಮಾಡ್ಕೊಂಡು ತಿಂತಿದ್ವಿ ಅಮ್ಮ ತೀರ್ಕೊಂಡ್ಮೇಲೆ. ಹಾಗೆ ನನಗೆ ಇವಾಗ ತಮ್ಮನ ಹೆಂಡ್ತಿನೂ ರುಚಿ ರುಚಿಯಾಗಿ ಮಾಡಿಕೊಡ್ತಾಳೆ. ಜೊತೆಗೆ ನನಗೆ ಚಿಕ್ಕದ್ರಿಂದನೂ ನಾನು ಮೂರು ಜನ ದೊಡ್ಡಪ್ಪತಿರ ಮನೇಲೂ ತಿಂಡಿ ಅಡುಗೆನ ತಿಂದು ಬೆಳೆದವಳು. ಇವಾಗ ದೊಡ್ಡಪ್ಪನ ಮಕ್ಕಳೆಲ್ಲ ಡಿವೈಡಾಗಿ ಏಳು ಮನೆ ಆಗಿದೆ. ಅದ್ರ ಜೊತೆಗೆ ನನ್ನ ತಮ್ಮಂದು ಎಂಟು ಮನೆ. ಎಂಟು ಮನೇಲೂ ನಾನು ಇವತ್ತು ನನಗಿಷ್ಟ ಆದ ಮನೆಗಳಲ್ಲಿ ನಾನು ತಿಂಡಿ ಊಟನ ಮಾಡ್ತೀನಿ ಇಸ್ಕೊಂಡು. ಚಿಕ್ಕದ್ರಿಂದನೂ ನಾನು ಹಂಗೆ ಬೆಳೆದಿದ್ದವಳು. ಮತ್ತು ಮದುವೆ ಆದಮೇಲೆನೂ ಸಹ ನಾನು ಈ ಥರ ಬಂದಾಗ ಊರಿಗೆ ನಾನು ನನಗೆ ಎಲ್ಲಿ ಇಷ್ಟ ಆಗುತ್ತೆ ಅಲ್ಲಿ ಇಸ್ಕೊಂಡು ತಿಂತಾಯಿದ್ದೆ. ಇವಾಗ್ಲೂ ಅಷ್ಟೇ, ಇಪ್ಪತ್ತು ದಿವಸ ಅಮ್ಮನ ಮನೆಯಲ್ಲಿ ಇದ್ದೆ. ಆವಾಗ ನನಗೆ ಎಲ್ಲಿ ಇಷ್ಟ ಆಗುತ್ತೆ ಅಲ್ಲಾದರೂ ಇಸ್ಕೊಂಡು ತಿಂತಿದ್ದೆ, ಮತ್ತು ನಮ್ಮ ಮನೇಲಾದ್ರು ಇಸ್ಕೊಂಡು ಬಂದು ತಿಂತಿದ್ದೆ. ನಾನು ಒಂದು ಸ್ವಲ್ಪ ಇತ್ತೀಚೆಗೆ ಡಯೆಟ್ ಅಂತ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಊಟ ಎಲ್ಲ ಕಡಿಮೆ ಆಗ್ತೆ, ಯಾಕಂದ್ರೆ ನಾರ್ಮಲ್ ರೈಸ್ ನಾನು ತಿನ್ನಲ್ಲ. ಟೇಸ್ಟ್ ಆದ್ರೂ ನಾನು ಎರಡು ಸ್ಪೂನ್ ಅಥವಾ ಒಂದು ಸ್ಪೂನ್ ನೋಡೇ ನೋಡ್ತೀನಿ. ನಾನು ನನಗೆ ಇಷ್ಟ ಆದನ್ನು ನಾನು ಒಂದು ಸ್ಪೂನ್ ಆದ್ರೂ ನಾನು ಟೇಸ್ಟ್ ಮಾಡ್ತೀನಿ. ಅಲ್ಲೂ ಅಣ್ಣನ ಮನೇಲಿ ಬಾತ್ ಮಾಡಿದರು, ಅಲ್ಲಿ ಬಾತ್ ಇಸ್ಕೊಂಡು ಬಂದೆ. ಹಾಗೆ ಇನ್ನೊಂದು ಅಣ್ಣನ ಮನೇಲಿ ಅದಕ್ಕೇನೋ ಬಾತ್ ಮಾಡಿದರು, ಅಲ್ಲೂ ಒಂದು ಸ್ವಲ್ಪ ಒಂದು ಎರಡು ಮೂರು ಸ್ಪೂನ್ ಇಸ್ಕೊಂಡೆ, ಟೇಸ್ಟ್ ಮಾಡ್ತೀನಿ ಅಂತ. ಎರಡು ಬಾತ್ಗಳನ್ನು ಇಸ್ಕೊಂಡು ನಾನು ಅವತ್ತು ಬೆಳಗಿನ ತಿಂಡಿನ ನಾನು ಟೇಸ್ಟ್ ಮಾಡಿದೆ. ನನಗೆ ನಮ್ಮ ಅತ್ತಿಗೆದಿರುಗಳು ಮಾಡೋ ಅಡುಗೆಗಳನ್ನು ತುಂಬ ಇಷ್ಟ. ನನ್ನ ಫೇವ್ರೇಟ್ಗಳು ಮಾಡಿದ್ರೆ ನಾನು ಹೋಗಿ ಇಸ್ಕೊಂಡು ತಿಂತಿದ್ದೆ. ಇವಾಗ ಇಸ್ಕೊಂಡು ಬಂದು ಮನೇಲಿ ಅಕ್ಕಿ ರೊಟ್ಟಿ ಎಣ್ಗಾಯಿ ಜೊತೆಗೆ ಒಂದು ಸ್ವಲ್ಪ ಬಾತನ್ನು ಸಹ ಟೇಸ್ಟ್ ಮಾಡಿದೆ. ತಿಂಡಿ ಎಲ್ಲ ತಿಂದ್ಕೊಂಡು ಒಂದಷ್ಟು ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡೆ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಇನ್ನೊಂದು ಎರಡನೇ ದೊಡ್ಡಪ್ಪನ ಅಣ್ಣನ ಮನೆಗೆ ಬಂದು ಅಲ್ಲಿ ಬಸ್ತುಳ್ಳಿ ಸಾಂಬಾರು ಮಾಡಿದರು. ಅಲ್ಲಿ ಇಸ್ಕೊಂಡು ಊಟ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಸಾಯಂಕಾಲ ನನ್ನ ಫ್ರೆಂಡ್ಸ್ಗಳನ್ನೆಲ್ಲ ಮೀಟ್ ಮಾಡಿದೆ, ಅದ್ರ ವೀಡಿಯೋ ಮಾಡಲಿಲ್ಲ ನಾನು. ಮುಂದೊಂದ್ಸಲ ಮೀಟ್ ಮಾಡಿದಾಗ ವೀಡಿಯೋ ಮಾಡ್ತೀನಿ. ಫ್ರೆಂಡ್ಸ್ ಜೊತೆಲೆಲ್ಲ ಮೀಟ್ ಮಾಡ್ಕೊಂಡು ಮಾತಾಡಿಕೊಂಡು ಸಾಯಂಕಾಲ ಹೊರಡ್ತಾ ಇದ್ದೀವಿ ಊರಿಗೆ. ಇಪ್ಪತ್ತು ದಿವಸ ಹೆಂಗೆ ಟೈಮ್ ಆಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಅಮ್ಮನ ಮನೇಲಿ ಯಜಮಾನ್ರು ವ್ಯಾಲ್ಯೂಯೇಷನ್ ಎಲ್ಲ ಮುಗೀತು, ಇವಾಗ ಹೊರಡ್ತಾ ಇದ್ದೀವಿ. ನಗರಕ್ಕೆ ಬಂದು ನಾನು ಇಲ್ಲಿ ಬುಟ್ಟಿ ಹಾಕೋದ್ರಿಂದ ಒಂದು ಸ್ವಲ್ಪ ವೈರ್ನ ತಗೊಂಡೆ. ಹಾಗೆ ವೆಂಕಟೇಶ್ವರ ಬೇಕ್ರಿ ಹತ್ರ ನಾನು ಹಿಂದಿನ ವಿಡಿಯೋದಲ್ಲೂ ತೋರಿಸಿದ್ದೀನಿ, ನಂಬರ್ ಒನ್ ಕೇಕು ವೆಂಕಟೇಶ್ವರ ಬೇಕ್ರಿಲಿ. ಇಲ್ಲಿ chocolate cake, milk maid vanilla cake ತುಂಬ ಚೆನ್ನಾಗಿರುತ್ತೆ. ಎರಡು ಕೆ ಜಿ ಆರ್ಡ್ರ್ ಕೊಟ್ಟಿದ್ವಿ, ಎರಡು ಫ್ಲೇವರನ್ನು. ನಮಗೆ ಮಾತ್ರ ಅಲ್ಲ, ನಮ್ಮ ಫ್ಯಾಮಿಲಿ ಎಲ್ಲರಿಗೂ ಇಷ್ಟ ಈ ಬೇಕ್ರಿಲಿ, ಅಕ್ಕನಿಗೂ ಇಷ್ಟ. ಅದರಿಂದ ಎರಡು ಕೆ ಜಿನೂ ಎರಡು ಫ್ಲೇವರನ್ನು ನಾವು ತಗೊಂಡು ಹೋಗ್ತಾಯಿದ್ದೀವಿ. ಅಕ್ಕನ ಬರ್ಡೇ ಇರೋದ್ರಿಂದ ಒಂದು ಸರ್ಪ್ರೈಸಾಗಿ ನಾವು ಪ್ರತಿ ವರ್ಷವೂ ಅಕ್ಕನಿಗೆ ಕೇಕ್ ಕಟ್ ಮಾಡಿಸ್ತೀವಿ. ಅಕ್ಕ ಭಾವನಿಗೆ ಯಾವಾಗ್ಲೂ ಹೋಗ್ಬಿಟ್ಟು ನಾವು ಏನಾದರೂ ಬೇರೆ ಕೆಲಸಗಳಿದ್ದರೆ ಆಗಲ್ಲ, ಬಟ್ ಖಂಡಿತ ನಾವು ಮಿಸ್ಸೇ ಮಾಡಲ್ಲ ಅಕ್ಕ ಭಾವನಿಗೆ. ಇವಾಗ ಬಂದ್ವಿ ಮನೆಗೆ, ಒಂದು ಏಳು ಗಂಟೆ ಆಗಿತ್ತು. ಹಾಗೆ ಅಣ್ಣನೂ ಬಂದ, ದೊಡ್ಡಪ್ಪನ ಮಗ. ಯಾಕಂದರೆ ಅವನು ನಾವು ತುಂಬ ಕ್ಲೋಸು. ಅದೇ ಒಂದೇ ತಟ್ಟಲ್ಲಿ ಊಟ ಮಾಡಿ ಬೆಳೆದವರು ನಾವು. ನನ್ನ ತಮ್ಮ ಬೇರೆ ಇಲ್ಲ, ಅವನು ಬೇರೆ ಇಲ್ಲ, ನಮ್ಮ ದೊಡ್ಡಪ್ಪನ ಮಗ ಲೋಕಿ. ನಾವು ಇಷ್ಟು ಕ್ಲೋಸು ಅಂದರೆ ಹೇಳಬೇಕು ಅಂದರೆ ಅಷ್ಟು ಕ್ಲೋಸು. ಬೈ ಚಾನ್ಸ್ ಅವರೂ ಬಂದರು ಕೇಕ್ ಕಟ್ ಮಾಡೋ ಸಮಯಕ್ಕೆ. ಯಾಕಂದರೆ ನಾವು ಅವ್ರ ಹುಡುಗರ್ನು ರಜಕ್ಕೆ ಒಂದು ಎರಡು ಮೂರು ದಿವಸ ಕರ್ಕೊಂಡು ಬಂದು ಬಿಟ್ಟು ಹೋಗು ಅಂತ ಹೇಳಿದ್ವಿ. ಅದರಿಂದ ಹುಡುಗರನ್ನ ಕರ್ಕೊಂಡು ಬಂದ. ಹುಡುಗರ ಜೊತೇಲಿ ಈ ವರ್ಷ ಅಕ್ಕ ಕೇಕ್ ಕಟ್ ಮಾಡಿ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ವಿ. ಅಕ್ಕನಿಗೂ ಖುಷಿಯಾಗಿದೆ. ಯಾಕಂದರೆ ಅಕ್ಕನಿಗೆ ನಾವುಗಳು ನಮ್ಮ ಮಕ್ಕಳು ಬಂದ್ರೇ ಅವಳಿಗೆ ಖುಷಿ. ಇರೋ ಅಷ್ಟು ದಿನ ಎಲ್ರೂ ಒಟ್ಟಿಗೆ ಈ ಥರ ಖುಷಿ ಖುಷಿಯಾಗಿ ಇರೋದೇ ಒಂದು ಚೆಂದ. ಯಾಕಂದರೆ ಅಪ್ಪ ಅಮ್ಮ ತೀರ್ಕೊಂಡ್ಮೇಲೆ ನಮಗೆ ನಾವೇ ಅಂತ ತಿಳ್ಕೊಂಡು ನಾನು, ನನ್ನ ತಮ್ಮ, ಅಕ್ಕ, ಭಾವ, ನಮ್ಮ ಯಜಮಾನ್ರು, ಈಗ ನನ್ನ ತಮ್ಮನ ಹೆಂಡ್ತಿ, ಇಷ್ಟು ಜನನೂ ನಾವು ನಮ್ಮನ್ನು ನಾವು ಸೇರಿಕೊಂಡು ನಾವೇ ಖುಷಿನ ತಂದ್ಕೊಂಡು ಈ ಥರ ಒಂದು ಬರ್ಡೇನೇ ಆಗಲಿ ಹಬ್ಬನೇ ಆಗಲಿ ನಾವೆಲ್ಲ ಒಟ್ಟಿಗೆ ಸೇರಿದ್ರೇ ನಮಗೆ ಅದೇನೇ ಒಂದು ದೊಡ್ಡ ಖುಷಿ ಸಿಗೋದು. ಹೇಳಬೇಕು ಅಂದರೆ ಈ ವರ್ಷ ಅಣ್ಣನ ಮಕ್ಕಳು ಬಂದಿದ್ದಾರೆ, ಅಣ್ಣ ಅತ್ತಿಗೆ ಮತ್ತು ನಮ್ಮ ವಿಹಾನ್ ಪುಟಾಣಿ. ವರ್ಷ ವರ್ಷಕ್ಕೆ ಒಬ್ಬೊಬ್ಬರು ಎಕ್ಸ್ಟ್ರಾ ಜಾಯ್ನ್ ಆಗ್ತಾವ್ರೆ. ಏನು ನಮ್ಮ ಮೂರು ಸೀಟ್ ಇರೋರಿಗೆ ಇವ್ರು ಇಷ್ಟೆಲ್ಲ ಬಂದು ಸೇರಿಕೊಂಡ್ರು ಅಪ್ಪ ಅಮ್ಮ ಹೋದ್ಮೇಲೆ. ಅದೊಂದು ತುಂಬ ಖುಷಿ ಕೊಡುತ್ತೆ ನಮಗಂತೂ. ಕೇಕೆಲ್ಲ ಕಟ್ ಮಾಡಿಸಿ ಹಾಗೆ ಅಕ್ಕನೂ ನಾನ್ ವೆಜ್ ಮಾಡಿದ್ಲು ಅಡುಗೆನ, ಎಲ್ಲರೂ ಬರ್ತಿರೋದ್ರಿಂದ. ಯಾಕಂದರೆ ನಮ್ಮ ಮನೇಲಿ ಫ್ಯಾಮಿಲೀಲಿ ನಾನ್ ವೆಜ್ಜೇ ಫೇವ್ರೇಟ್ ಅವ್ರುಗಳಿಗೆ. ನಾನು ಒಬ್ಬಳೇ ನಾನ್ ವೆಜ್ ತಿನ್ನಲ್ಲ ಅಂದರೆ ನಮ್ಮ ಫ್ಯಾಮಿಲೀಲಿ ಇನ್ನೆಲ್ಲರಿಗೂ ನಾನ್ ವೆಜ್ಜೇ ಅವ್ರ ಫೇವ್ರೇಟ್ಗಳು. ಅದರಿಂದ ಬರೀ ಕೇಕ್ ಒಂದು ಸ್ವಲ್ಪ ತಿಂದ್ಕೊಂಡು ಎಲ್ಲರೂ ಅಕ್ಕ ಮಟನ್ ಸಾಂಬಾರು ಮತ್ತು ಚಿಕನ್ ಫ್ರೈ ಮತ್ತು ಮಟನ್ ಬಿರಿಯಾನಿ ಮಾಡಿದ್ಲು. ಅದರಿಂದ ಸೈಡ್ಸ್ ಏನೂ ತಿನ್ನಲಿಲ್ಲ, ಬರೀ ಕೇಕ್ ಒಂದು ಸ್ವಲ್ಪ ತಿಂದ್ಕೊಂಡು ನಾನ್ ವೆಜ್ ಊಟ ಆಗಿರೋದ್ರಿಂದ ಅಂತ ಅವ್ರುಗಳಿಗೆಲ್ಲರಿಗೂ ಊಟ ಎಲ್ಲ ಬಡಿಸಿ ಊಟ ಎಲ್ಲ ಮುಗಿಸ್ದ್ವಿ. ಇದಿಷ್ಟು ಅಕ್ಕನ ಮನೆ, ಅಕ್ಕನ ಬರ್ಡೇ ವಿಡಿಯೋ ಆಗಿತ್ತು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ. ನಮಸ್ಕಾರ.